ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಮೇ 13 ಸೋಮವಾರದಂದು ಮನೆ ಮಾರ್ಕ್ ಹಾಕೋದಿಕ್ಕೆ ಬಂದಿದ್ದಾರೆ ಮೇಸ್ತ್ರಿ ಮತ್ತೆ ಅವರ ಆಳ್ಗಳು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅಳತೆ ಮಾಡಿಬಿಟ್ಟು 20 ಬೈ 30ಗೆ ಮಾರ್ಕಿಂಗ್ನ ಹಾಕೋದಿಕ್ಕೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಒಬ್ರು ಸಬ್ಸ್ಕ್ರೈಬರ್ ಕೇಳಿದ್ರು, ಕೊನೆಯಲ್ಲಿ ಒಂದು ಮಾವಿನ ಮರ ಬಿಟ್ಕೊಂಡಿದ್ರಲ್ಲ ಅದನ್ನು ಕೂಡ ಕತ್ತರಿಸ್ಬಹುದಲ್ವಾ ಅಂತ ಕೇಳಿದ್ರು. ಆಕ್ಚುಲಿ ಅದನ್ನ ನಮ್ಮ ತಮ್ಮಂದಿರು ಹುಟ್ಟಿದ ದಿನ ಅದನ್ನ ನೆಟ್ಟಿದ್ದು. ಅದಕ್ಕೆ 9 ವರ್ಷ, ನನ್ನ ತಮ್ಮಂದಿರಿಗೂ ಕೂಡ 9 ವರ್ಷ. ಸೊ ಅದು ಹೋದ ವರ್ಷ ಚೆನ್ನಾಗಿ ಹಣ್ಣುಗಳೆಲ್ಲ ಬಿಟ್ಟಿತ್ತು, ಈ ವರ್ಷನೂ ಕೂಡ ಬಿಟ್ಟಿದೆ ಒಂದು 4-5. ಮತ್ತೆ ನಾಟಿ ಗಿಡ ಅದು. ಸ್ನೇಹಿತರೆ, ಮೇ 31 ನನ್ನ ತಮ್ಮಂದಿರ ಹುಟ್ಟುಹಬ್ಬ, ಅವ್ರಿಗೆ 9 ವರ್ಷ ತುಂಬುತ್ತೆ. ಸ್ನೇಹಿತರೆ, ಇನ್ನೊಬ್ರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ರು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇವಾಗಿರುವಂಥ ಮನೆಯಲ್ಲೊಂದು ಕಾಂಪೌಂಡ್ನ ಹೊಡೆದಿದ್ದಾರಲ್ಲ, ಸೊ ಅಲ್ಲಿ ನಮ್ಮ ಒಂದು ಮನೆಯ ಗೋಡೆ ಬರುತ್ತೆ, ಅಟ್ಯಾಚ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ಇಲ್ಲ, ಇಲ್ಲಿ ಹೊಡೆದಾಕಿದಾರಲ್ಲ, ಸೊ ಅಲ್ಲಿ ಮನೆಯ ಗೋಡೆ ಬರುತ್ತೆ. ಸ್ನೇಹಿತರೆ, ನಾವು ಮಾಡ್ತಾ ಇರೋದು 20-30 ಅಳತೆಯ ಮನೆ. ಸ್ನೇಹಿತರೆ, ಮೊದಲು ನಮ್ಮ ಗ್ರಾಮ ದೇವತೆಯಾದಂತಹ ಅಂಚದಮ್ಮನ ದೇವಸ್ಥಾನಕ್ಕೆ ನಾನು ಹೂಗಳನ್ನ ಕಿತ್ಕೊಂಡೋಗಿ ಕೊಡ್ತಾ ಇದ್ದೆ. ಸೊ ಹೂವಿನ ಗಿಡ ಎಲ್ಲ ಹಾಕಿದ್ವಲ್ಲ, ಇಲ್ಲೊಂದು ಕೈ ತೋಟ ಅಂತ ನಾನು ಲಾಸ್ಟ್ ವ್ಲಾಗ್ನಲ್ಲೆಲ್ಲ ಹಾಕಿದ್ದೀನಿ, ನೋಡ್ಬೋದು ನೀವು. ಸೊ ಹೂವು ಇತ್ತು, ದಾಸವಾಳ ಆಗಿರ್ಬೋದು, ಬೇರೆ ಬೇರೆ ಬಣ್ಣದ ಗುಲಾಬಿಗಳಾಗಿರ್ಬೋದು, ತುಂಬಾ ಗಿಡಗಳೆಲ್ಲ ಇತ್ತು. ಸೊ ಪ್ರತಿದಿನ ನಾನು ಅದನ್ನು ತಗೊಂಡೋಗಿ ಬೆಳಿಗ್ಗೆ ನಾನು ದೇವಸ್ಥಾನಕ್ಕೆ ಕೊಟ್ಟು ಬರ್ತಾ ಇದ್ದೆ. ಸೊ ಬೇಜಾರಾಗ್ತಾ ಇದೆ, ಇವಾಗ ಏನೂ ಇಲ್ಲ, ಆ ಗಿಡಗಳೇನು ಇಲ್ವಲ್ಲ. ಸೊ ಇವಾಗ ಸದ್ಯಕ್ಕೆ ಅರ್ಧ ಮನೆ ಆಗುತ್ತೆ, ಇನ್ನರ್ಧ ಉಳ್ಕೊಂಡಿರುತ್ತಲ್ಲ. ಸೊ ಅಲ್ಲಿ ಬೇರೆ ಬೇರೆ ತರಹದ ನಾವು ಗಿಡಗಳನ್ನ ಹಾಕಿ ಮತ್ತೆ ಅದನ್ನು ನಾನು ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡ್ತೀನಿ. ನಮಗೆ ನಮ್ಮ ಗ್ರಾಮ ದೇವತೆಯಾದ ಅಂಚದಮ್ಮನವರ ಆಶೀರ್ವಾದ ಇದೆ, ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹ ಕೂಡ ಇದೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ತುಂಬಾ ಸಪೋರ್ಟಿಂಗ್ಸ್ ಬರ್ತಾ ಇದೆ. ಸೊ 200 ಸಬ್ಸ್ಕ್ರೈಬರ್ಸ್ ಬೇರೆ ರೀಚ್ ಆಗ್ತಾ ಇದೆ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಭಾನುವಾರ ಕೂಡ ಮಳೆ ಬಂದಿತ್ತು, ನೋಡ್ತಾ ಇರ್ಬೋದು. ಇವಾಗಲೂ ಕೂಡ ಮೋಡದ ಒಂದು ವಾತಾವರಣ ಇದೆ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಕೆಲಸದವರು 10 ಗಂಟೆ ಬೆಳಗ್ಗೆ ಬಂದು 12:30ವರೆಗೂ ಕೆಲಸ ಮಾಡಿ, ಮಾರ್ಕಿಂಗ್ ಮಾಡಿ, ಅಳತೆ ಎಲ್ಲ ಮಾಡಿಕೊಂಡು ಕೆಲಸ ಮಾಡಿದರು. ಸ್ನೇಹಿತರೆ, ಇನ್ನೊಬ್ರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು. ಸೊ ಲಾಸ್ಟ್ ಒಂದು ಬ್ಲಾಗ್ನಲ್ಲಿ ಲಾಸ್ಟ್ನಲ್ಲಿ ವಿಡಿಯೋದ ಲಾಸ್ಟ್ನಲ್ಲಿ ನಾನೊಂದು ಫೋಟೋ ಹಾಕಿದ್ದೆ. ಸೊ ನನ್ನ ತಮ್ಮ ಕಣ್ಣನ್ನ ಮೇಲ್ಬಿಟ್ಬಿಟ್ಟು ಭಯಂಕರವಾಗಿದೆ ಅಂತೆಲ್ಲ ಕಮೆಂಟ್ ಮಾಡಿದರು. ಸೊ ಅದನ್ನು ಒಬ್ಬರು ಎಡಿಟ್ ಮಾಡಿದ್ಯಾ ನೀನು ಅಂತ ಹಾಕಿದ್ರು. ಸೊ ಅದನ್ನು ನಾನು ಯಾವುದೇ ರೀತಿ ಎಡಿಟ್ ಮಾಡಲಿಲ್ಲ. ಸೊ ಅವನ ಹತ್ರ ಹೋಗ್ಬಿಟ್ಟು ಏನಾದರೂ ವೀಡಿಯೋ ಶೂಟ್ ಮಾಡ್ಬೇಕಾದ್ರೆ ಆ ಥರ ಎಲ್ಲ ಮಾಡ್ಬೇಕಾದ್ರೆ ಕಣ್ಣು ಮೇಲೆ ಎತ್ತೋದು, ಆ್ಯಕ್ಟಿಂಗ್ ಎಲ್ಲ ಮಾಡಿಬಿಡ್ತಾನೆ. ಸೊ ಅದು ಅವನು ಆ ಒಂದು ಅವ್ನು ಆ ಥರ ಮಾಡಬೇಕಾದ್ರೆ, ನಾವು ವೀಡಿಯೋ ಮಾಡ್ಬೇಕಾದ್ರೂ ಅದಕ್ಕೂ ಕರೆಕ್ಟಾಗಿ ಫೋಟೋ ಕ್ಲಿಕ್ ಆಗೋಯ್ತು. ಸೊ ಇರಲಿ ಒಂದು ಮೆಮೊರಿ ಅಂದ್ಬಿಟ್ಟು ಅದನ್ನು ಕೂಡ ನಾನು ವೀಡಿಯೋಗೆ ಆ್ಯಡ್ ಮಾಡಿದೆ. ಸ್ನೇಹಿತರೆ, ಇನ್ನೊಬ್ಬರು ಕಮೆಂಟ್ ಮಾಡಿದರು JCB 1 ಅವರ್ಗೆ ಎಷ್ಟು ದುಡ್ಡು ತಗೊಂಡ್ರು ಅಂತ. ಸೊ ಅವರು ನಮ್ಮ ಡ್ಯಾಡಿ ಮತ್ತು ಮೇಸ್ತ್ರಿ ಫ್ರೆಂಡ್ ಆಗಿದ್ದರಿಂದ 1000 ತಗೊಂಡ್ರು. ಅವ್ರು ನಮ್ಮೂರವರೇ. JCB ಅವರು ಆ ಮಾರ್ಕಿಂಗ್ ಆದಮೇಲೆ ಆ್ಯಕ್ಚುಲಿ ಮಧ್ಯಾಹ್ನ ಬರಬೇಕಾಗಿತ್ತು, ಅವ್ರಿಗೆ ಬೇರೆ ಕಡೆ ಕೆಲಸ ಆದ್ರಿಂದ ಬರಲಿಲ್ಲ. ಮಂಗಳವಾರ ಬೆಳಗ್ಗೆ ಬರ್ತೀನಿ ಅಂದಿದ್ರು. ಆದರೆ ಸೋಮವಾರ ರಾತ್ರಿ ಎಲ್ಲ ಜಾಸ್ತಿ ಮಳೆ, ತುಂಬಾನೇ ಮಳೆ ಬಂತು. ಮತ್ತೆ ಆ ಮಂಗಳವಾರ ಬೆಳಗ್ಗೆ 9 ಗಂಟೆವರೆಗೂ ಮಳೆ ಬರ್ತಾ ಇತ್ತು. ಸ್ನೇಹಿತರೆ, ಆಗೋದೆಲ್ಲ ಒಳ್ಳೇದಕ್ಕೇನೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ಬಿಸಿಲಿತ್ತು, 40 ಡಿಗ್ರಿವರೆಗೂ ಹೋಗಿತ್ತು. ಸೊ ಇವಾಗ ಒಂದು ವಾರದಿಂದ ಮಳೆ ಬರ್ತಿರೋದ್ರಿಂದ ಭೂಮಿ ಎಲ್ಲ ತೇವಾಗಿದೆ ಮತ್ತು ಕೆಲಸ ಕೂಡ ತುಂಬಾನೇ ಬೇಗ ಆಗ್ತಾ ಇದೆ. ಸ್ನೇಹಿತರೆ, ನೀವು ನೋಡ್ತಾ ಇರೋದು ಮಂಗಳವಾರ ಬೆಳಿಗ್ಗೆ 8:30ಗೆ. ಸೊ ರಾತ್ರಿ ಎಲ್ಲ ಜೋರಾಗಿ ಮಳೆ ಬಂದಿತ್ತಲ್ವ, ಸೊ ಇವಾಗ ಸ್ವಲ್ಪನೇ ಹನಿ ಆಗ್ತಾ ಇದೆ. ಆದ್ರಿಂದ JCB ಅವರು ಕೂಡ ಕೆಲಸ ಮಾಡೋದಕ್ಕೆ ಬರಲಿಲ್ಲ. ಸೊ ಬೇಜಾರಾಗ್ತಾ ಇದೆ. JCB ಅವರು ಕೆಲಸ ಮಾಡೋದಕ್ಕೆ ತುಂಬಾನೇ ಬದಿ ಕೆಸರೆಲ್ಲ ಇತ್ತು. ಸೊ ಗಾಡಿ ಕೂಡ ಊದ್ಕೊಳ್ಳುತ್ತೆ ಅಲ್ವಾ, ಸೊ ಅದಕ್ಕೆ ಅವರು ಬರಲಿಲ್ಲ. ಸ್ನೇಹಿತರೆ, ಮಳೆ ಮತ್ತು ಚಳಿಯಾದ ವಾತಾವರಣಕ್ಕೆ ಬಿಸಿ ಬಿಸಿ ಬೋಂಡ ಚೆನ್ನಾಗಿರುತ್ತೆ. ಸೊ JCB ಬರಲಿಲ್ಲ ಅಂತ ಏನು ಚಿಂತೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಸೊ ಬಿಸಿ ಬಿಸಿ ಬೋಂಡನ ತಿಂತಾ ಇರೋದೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ 2 ದಿನದ ಒಂದು ವ್ಲಾಗು. ಸೊ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ತುಂಬಾ ಸಪೋರ್ಟಿಂಗ್ಸ್ ಬರ್ತಾ ಇದೆ. ಸೊ ಎಲ್ಲ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ 1000 ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಮುಗಿಸ್ತಾ ಇದೀನಿ. ಸೊ ಎಲ್ಲರಿಗೂ thank you for watching.